Welcome back to my channel. ಸ್ನೇಹಿತರೆ, ನಾಳೆನೇ ನಮಗೆ ಬನದ ಹುಣ್ಣಿಮೆ ಬಂದಿದೆ, ಗುರುವಾರ ಬಂದಿದೆ. ತುಂಬ ವಿಶೇಷವಾಗಿ ನಾವು ಕುಬೇರ ದೇವರನ್ನು ಕೂಡ ಆರಾಧನೆ ಮಾಡುವಂತಹ ಗುರುವಾರದ ದಿನ ಹುಣ್ಣಿಮೆ ಬಂದಿರೋದ್ರಿಂದ ವಾರಾಹಿ ದೇವಿಗೂ ಕೂಡ ತುಂಬ ಶಕ್ತಿಯುತವಾದ ಒಂದು ಇಷ್ಟವಾದ ದಿನ. ಆ ದಿನ ನಾವು ಕೇಳಿಕೊಳ್ಳುವ ಹಾಗೂ ಸಂಕಲ್ಪ ಮಾಡಿಕೊಂಡು ಮಾಡುವಂತಹ ಈ ಸಣ್ಣ ಸಣ್ಣ ಪರಿಹಾರಗಳು ಕೂಡ ನಮಗೆ ವರವಾಗಿ ಸಿಗುತ್ತೆ. ಸಾಕಷ್ಟು ಜನಕ್ಕೆ ವಾರಾಹಿ ದೇವಿಯ ಬೀಜ ಮಂತ್ರಗಳು, ಈ ಚಿಕ್ಕ ಚಿಕ್ಕ ಪರಿಹಾರಗಳು ಮಾಡ್ಕೊಂಡಿರೋದ್ರಿಂದ ದೊಡ್ಡ ಪರಿವರ್ತನೆ ಆಗಿದೆ ಅಂತಂದ್ಬಿಟ್ಟು ತುಂಬ ಪಾಸಿಟಿವ್ ಆಗಿ ಕಮೆಂಟ್ಸ್ ಕೂಡ ಮಾಡ್ತಾ ಇದ್ದಾರೆ. ಅಲ್ಲೊಬ್ರು ಇಲ್ಲೊಬ್ರು ಅನ್ನೋ ಥರ ಅವ್ರಿಗೂ ಕೂಡ ಏನೋ ಒಂದು ನಾವು ನಂಬಿಕೆ ಇಟ್ಟು ಮಾಡ್ತಾ ಇದ್ದೀವಿ, ತುಂಬ ಶ್ರದ್ಧೆಯಿಂದ ಮಾಡಿದ್ದೀವಿ, ಆದ್ರೂ ಯಾಕೋ ತುಂಬ ಕಷ್ಟದಲ್ಲಿದ್ದೀವಿ, ತಾಯಿ ಯಾಕೋ ನಮಗೆ ಆಶೀರ್ವಾದ ಕೊಡಲಿಲ್ಲ ಅಂತಂದ್ಬಿಟ್ಟು ತುಂಬ ನೋವಲ್ಲೂ ಕೂಡ ಹೇಳ್ಕೊಳ್ತಾ ಇದ್ದಾರೆ. ಸಾಕಷ್ಟು ಜನಕ್ಕೆ ಜೀವನಕ್ಕೆ ಬೇಕಾಗಿರುವುದು ಒಂದು ಒಳ್ಳೆಯ ಕೆಲಸ ಸ್ನೇಹಿತರೆ. ಆ ಕೆಲಸದಲ್ಲಿ ನಮಗೆ ಆದಾಯ ಹೆಚ್ಚಾಗಿರಬೇಕು, ಜೀವನಕ್ಕೆ ಒಂದು ಸುಂದರವಾದ ಜೀವನನ ನಾವು ಕಟ್ಕೊಳ್ಬೇಕು ಅಂದರೆ ನಮಗೆ ನಾವು ಅಂದ್ಕೊಂಡಂಗೆ ಬದುಕೋದಕ್ಕೆ ಒಂದು ದಾರಿ ಬೇಕು ಅಂತಂದ್ಬಿಟ್ಟು ತುಂಬ ಜನ ಕನಸು ಕಟ್ಕೊಂಡಿರ್ತಾರೆ. ಅದಕ್ಕೆ ಕೇಳ್ಕೊಂಡಂಗೆಲ್ಲ ನಮಗೆ ತಕ್ಷಣಕ್ಕೆ ಸಿಗೋದಿಲ್ಲ. ಇಂತಹ ವಿಶೇಷ ದಿನಗಳಲ್ಲಿ ನಾವು ಈ ಸಣ್ಣ ಪರಿಹಾರಗಳನ್ನ ಹಾಗೂ ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ತುಂಬ ಜನಕ್ಕೆ ಒಳ್ಳೆಯದಾಗಿದೆ. ಈ ಒಂದು ದೀಪಾರಾಧನೆ ಮಾಡಿರೋದ್ರಿಂದ ಅಷ್ಟು ಶಕ್ತಿಯುತವಾದ ಒಂದು ದೀಪ ಇದು. ನೀವು ಯಾವ ಥರ ಹಚ್ಕೊಳ್ಳೋದು ತುಂಬ ಜನ ಕೇಳ್ತಾ ಇರೋದು, ನಮ್ಮ ಮನೆಯಲ್ಲಿ ಫೋಟೋ ಇಲ್ಲ, ವಿಗ್ರಹ ಇಲ್ಲ, ಮತ್ತು ನಾವು ಯಾವ ಥರ ಮಾಡ್ಕೊಳ್ಬೇಕು ಅಂತಂದ್ಬಿಟ್ಟು. ಫೋಟೋ ವಿಗ್ರಹ ಇಲ್ಲ ಅಂದರೆ ಏನು ಸಮಸ್ಯೆ ಇಲ್ಲ ಸ್ನೇಹಿತರೆ. ತಾಯಿಯಲ್ಲಿ ನೀವು ಸಂಕಲ್ಪ ಮಾಡಿಕೊಂಡು ಒಂದು ದೀಪ ಹಚ್ಚಬೇಕು ಅಷ್ಟೇ. ಸಪ್ರೇಟಾಗಿ ವಾರಾಹಿ ದೇವಿಗೆ ಅಂತಂದ್ಬಿಟ್ಟು ಒಂದು ದೀಪ, ಮಣ್ಣಿನ ದೀಪನ ತೆಗೆದು ಇಟ್ಕೊಂಡಿರಿ. ನಾವು ಮನೆಯಲ್ಲಿ ಯಥಾವತ್ತಾಗಿ ಪ್ರತಿನಿತ್ಯ ನಿತ್ಯದ ಪೂಜೆಗೆ ಬಳಸೋದು ಬೇರೆ ದೀಪಗಳು ಇರುತ್ತೆ. ವಾರಾಹಿ ದೇವಿಗೆ ಈ ಥರ ಸಂಕಲ್ಪ ದೀಪ ಅಂತ ಹೇಳ್ತೀವಿ. ಅದಕ್ಕೆ ಸಪ್ರೇಟಾಗಿ ನೀವು ಇಟ್ಕೊಂಡು ಈ ಹುಣ್ಣಿಮೆ ದಿನ ನೀವು ಸಂಧ್ಯಾಕಾಲದಲ್ಲಿ ಈ ಒಂದು ದೀಪಾರಾಧನೆ ಮಾಡಿ. ಅದಕ್ಕೆ ಏನೆಲ್ಲ ಬೇಕು ಅನ್ನೋದು ಇಲ್ಲಿ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲೇ ನಾವು ಅಕ್ಕಿನ ಇಟ್ಕೊಂಡಿರ್ತೀವಿ. ಕ್ಲೀನ್ ಮಾಡಿ ಸ್ವಲ್ಪನೇ ಅಕ್ಕಿ ತಗೊಳ್ಳಿ. ನೀವು ಒಂದು ದೇವರ ಮನೆಯಲ್ಲಿ ಚಿಕ್ಕದ ಒಂದು ಪ್ಲೇಟು ಅಂತ ಇಟ್ಕೊಂಡಿರ್ತೀರ, ಅದು ತಾಮ್ರದ್ದಾಗಿರಬಹುದು, ಹಿತ್ತಾಳೆದೇ ಆಗಿರಬಹುದು. ಅದು ಎರಡೂ ಇಲ್ಲ ಅಂದರೆ ನೀವು ವೀಳ್ಯದೆಲೆ ಮೇಲೆ ಕೂಡ ಈ ಪರಿಹಾರನ ಮಾಡ್ಕೊಳ್ಬಹುದು ಸ್ನೇಹಿತರೆ. ಫೋಟೋ ವಿಗ್ರಹ ಇಲ್ಲ ಅಂದ್ರೂ ತೊಂದರೆ ಇಲ್ಲ ಅಂತ ಆವಾಗಲೇ ತಿಳಿಸಿದ್ದೀನಿ. ಇಲ್ಲದೇ ಇರೋರು ಹಾಗೆ ಇರೋರು ಯಾವ ಥರ ಮಾಡ್ಕೊಳ್ಳೋದು ಅನ್ನೋದು ಕಂಪ್ಲೀಟಾಗಿ ಇಲ್ಲೇ ತಿಳಿಸ್ತಾ ಇದ್ದೀನಿ. ನೀವು ಪ್ಲೇಟ್ ತಗೊಂಡು, ಪ್ಲೇಟ್ ಇಲ್ಲ ಅಂದರೆ ವೀಳ್ಯದೆಲೆ ಮೇಲೆ ಅಕ್ಕಿನ ಹಾಕಿಬಿಟ್ಟು ಸ್ವಲ್ಪನೇ ಹಾಕ್ಕೊಳ್ಳಿ. ಅದ್ರ ಮೇಲೆ ನೋಡಿ 5 ರೂಪಾಯಿ ಕಾಯಿನ್ಸು. ವಾರಾಹಿ ದೇವಿಗೆ 5 ಅನ್ನುವ ಸಂಖ್ಯೆ ತುಂಬ ವಿಶೇಷವಾಗಿರುತ್ತೆ. ಅದಕ್ಕೋಸ್ಕರ ಈ 5 ರೂಪಾಯಿ ಕಾಯಿನು 5 ತಗೊಳ್ಬೇಕಾಗುತ್ತೆ.
ಮೊದಲೇ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಅಕ್ಕಿ ಮೇಲೆ ಈ 5 ಕಾಯಿನ್ಸು ರೌಂಡಾಗಿ ಇಟ್ಬಿಟ್ಟು ಅದ್ರ ಮೇಲೆ ನೀವು ದೀಪನ, ಮಣ್ಣಿನ ದೀಪ ಅಂತ ಹೇಳಿದೆ, ಇಟ್ಬಿಟ್ಟು ಸಾಧ್ಯವಾದರೆ ಸ್ನೇಹಿತರೆ ಒಂದು ಸಂಕಲ್ಪ ಅಂತ ಮಾಡಿಕೊಂಡ್ರೆ ನಿಮಗೆ ವಿಶೇಷವಾಗಿ ಏನೋ ಕೆಲಸ ಕಾರ್ಯಗಳು ನಡಿಬೇಕು, ತುಂಬ ದಿನದಿಂದ ನಿಂತೋಗಿರೋ ಕಾರ್ಯಗಳು ನಡಿಬೇಕು ಅನ್ನೋದು ಕೇಳ್ಕೊಳ್ಳೋದಿದ್ರೆ ತುಪ್ಪದ ದೀಪ ಹಚ್ಚಿ ತುಂಬ ವಿಶೇಷವಾಗಿರುತ್ತೆ. ಇಲ್ಲ ಅಂದರೆ ಅದು ನಿಮ್ಮ ಶಕ್ತಿಯ ಅನುಸಾರ ಭಕ್ತಿ ಒಂದಿದ್ರೆ ಸಾಕಾಗುತ್ತೆ. ಇದನ್ನೆಲ್ಲ ಇಟ್ಟು ನೀವು ಆಮೇಲೆ ವಾರಾಹಿ ದೇವಿಗೆ ತುಂಬ ಪ್ರಿಯವಾದಂತಹ ಒಂದು ಪಾನಕ ಅಂತ ಕೂಡ ಹೇಳಿದ್ದೀನಿ, ಬೆಲ್ಲದ ಪಾನಕ. ಅದು ಮಾಡೋದಕ್ಕೆ ಆದರೆ ಒಂದು ಲೋಟ ಇಡಿ, ಇಲ್ಲ ಅಂದರೆ ನೀವು ಬೆಲ್ಲದ ತುಂಡು ಒಂದಾದರೂ ಒಂದು ಸ್ವಲ್ಪನಾದರೂ ನೀವು ಇಟ್ಟು ಈ ಒಂದು ದೀಪನ ಹಚ್ಚಿ ಸ್ನೇಹಿತರೆ. ಆಮೇಲೆ ಅದರ ಒಂದು ಪ್ರಭಾವ ಯಾವ ಥರ ಇರುತ್ತೆ ಅಂತ ನೀವೇ ನಿಮ್ಮ ಕಣ್ಣಾರ ನೋಡಬಹುದು. ಮಾರನೇ ದಿನ ಆ ಅಕ್ಕಿನ ತೆಗೆದುಬಿಟ್ಟು ನೀವು ನಿಮ್ಮ ಮನೆಯಲ್ಲಿ ಏನಾದರೂ ಸಿಹಿನ ಮಾಡ್ಕೊಳ್ಬಹುದು. ಇಷ್ಟೇ ಸರಳವಾಗಿ ಸ್ನೇಹಿತರೆ ಆ ಕಾಯಿನ್ಸ್ನ ನೀವು ತಗೊಂಡು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಬಹುದು, ಇಲ್ಲಾಂದರೆ ದೇವ್ರ ಮನೆಯಲ್ಲಿ ಇಟ್ಟು ಇದೇ ಥರ ಬರುವ ಹುಣ್ಣಿಮೆಗೂ ಕೂಡ ಅದೇ ಕಾಯಿನ್ಸನ್ನು ತಗೊಂಡು ನೀವು ಪೂಜೆಗೆ ಬಳಸ್ಕೊಳ್ಬಹುದು. ಇಷ್ಟೇ ಸರಳವಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.